ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಹೂವಿನಲ್ಲಿ ಮೂಡಿದೆ. ವಿಶ್ವಾಸ್ ವೈದ್ಯ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಮೂಡಿ ಬರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳವರಿಗೆ, ಪ್ರತಿಯೊಬ್ಬರಿಗೂ ಕೂಡ ಮಾಲೆಯನ್ನ ಹಾರಿಸಲಾಗ್ತಾ ಇದೆ.
ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ಸನ್ಮಾನ್ಯ ಶ್ರೀ ಭೈರತಿ ಸುರೇಶ್ ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮವರೇ.
ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮೆಲ್ಲರ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಪಕ್ಷದ ಎಲ್ಲ ನಾಯಕರು ಸಹಿತ ಇವತ್ತು ಆಗಮಿಸಿದ್ದಾರೆ. ಈಗಾಗಲೇ ಅನೇಕರು ಮಾತನಾಡಿದ್ದಾರೆ, ಯಾವ ರೀತಿಯಾಗಿ ಭಾರತೀಯ ಜನತಾ ಪಕ್ಷದವರು ಸುಳ್ಳು ಆಶ್ವಾಸನೆಯನ್ನ ಕೊಡುವ ಮೂಲಕ ಜನರಿಗೆ ದಾರಿಯನ್ನ ತಪ್ಪಿಸ್ತಾ ಇದ್ದಾರಂತೆ. ಅದೇ ರೀತಿಯಾಗಿ ಇವತ್ತು ಯಾವ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಜನಪರವಾದಂತಹ ಒಂದು ಸರ್ಕಾರವನ್ನ ಜನರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಒಂದು ಅತ್ಯಂತ ಒಳ್ಳೆ ರೀತಿಯಲ್ಲಿ ಮಾತನಾಡಿದ್ದಾರೆ. ಸರ್ಕಾರ ಇವತ್ತು ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಏನು ನಾವು ಯಾವ ರೀತಿಯಾದಂಥ ಒಂದು ಗ್ಯಾರಂಟಿಗಳನ್ನ ಜನರಿಗೆ ಮುಟ್ಟಿಸ್ತಾ ಇದ್ದೀವಿ ಅಂತ ಹೇಳಿ, ಆ ಎಲ್ಲ ಗ್ಯಾರಂಟಿಗಳನ್ನ ಇವತ್ತು ಬಹುಶಃ ಜನರಿಗೆ ತಲುಪುತ್ತಿರುವುದರಿಂದ ಭಾರತೀಯ ಜನತಾ ಪಕ್ಷದವರ ಅದನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಅನೇಕ ರೀತಿಯಾದಂಥ ಸುಳ್ಳು ಪ್ರಚಾರಗಳನ್ನ ಇವತ್ತು ಅವರು ಮಾಡ್ತಾ ಇರೋದನ್ನ ನಾವೆಲ್ಲ ಗಮನಿಸಬೇಕು. ಬಹುಶಃ ಇವತ್ತು ಪ್ರಧಾನಮಂತ್ರಿಗಳು ಮುಂಜಾನೆ ಬೆಳಗಾವಿಗೆ ಬಂದಿದ್ರು. ಆ ಒಂದು ಸಂದರ್ಭದಲ್ಲಿ ಅವರು ವಿಷಯವನ್ನು ಪ್ರಸ್ತಾವನೆ ಮಾಡಿದರು. ಬೆಳಗಾವಿಯ ಸಂಗೊಳ್ಳಿಯಲ್ಲಿ ಶೂರ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯನ್ನ ಪ್ರಾರಂಭವನ್ನು ಮಾಡಿದ್ದೇವೆ ಅಂತ. ಯಾವ ರೀತಿಯಾಗಿ ಅವ್ರು ಸುಳ್ಳು ಹೇಳ್ತಾರೋ ಅಂತಂದ್ರೆ, ಅದಕ್ಕೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಂತ ಸತೀಶಣ್ಣ ಜಾರಕಿಹೊಳಿ ಅವರು, ನಾವು 100 ಎಕರೆ ಸ್ಥಳಾವಕಾಶನ ಒದಗಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು 150 ಕೋಟಿ ರೂಪಾಯಿ ಕೊಟ್ಟು ಆ ಒಂದು ಶಾಲೆಯನ್ನ ಪ್ರಾರಂಭವನ್ನು ಮಾಡಿದ್ದೇವೆ. ಕೇಂದ್ರ ಸರ್ಕಾರದ ಒಂದು ಪೈಸಾ ಸಹಿತ, 1 ರೂಪಾಯಿ ಸಹಿತ ಹಣಕಾಸಿನ ನೆರವನ್ನ ಆ ಒಂದು ಶಾಲೆಗೆ ಕೊಟ್ಟಿಲ್ಲ. ಆದ್ರೆ ಇವತ್ತು ಭಾಷಣದಲ್ಲಿ ಶೂರ ಸಂಗೊಳ್ಳಿ ರಾಯಣ್ಣನ ಒಂದು ಸೈನಿಕ ಶಾಲೆಯನ್ನ ನಿಮಗೆಲ್ಲರಿಗೂ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಯಾವ ರೀತಿಯಂತಹ ಒಂದು ಸುಳ್ಳನ್ನ ಇವತ್ತು ಜನರಿಗೆ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಗಮನಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇನ್ನು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡೋರಿದ್ದಾರೆ. ಇವತ್ತು ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ಳೋದಿಷ್ಟೇ, ಬರುತ್ತಿರುವಂತಹ ಒಂದು ಚುನಾವಣೆಯೊಳಗೆ ತಾವೆಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದವನ್ನ ಮಾಡುವ ಮೂಲಕ ಈ ಬೆಳಗಾವಿ.
ಅದಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಮೊನ್ನೆ ಕೂಡ ಯರಗಟ್ಟಿ ಸಭೆಯಲ್ಲಿ ಹೇಳಿದ್ವಿ, 8 ವಿಧಾನಸಭಾ ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಹೆಚ್ಚಾಗುವಂಥ ವಿಧಾನಸಭೆ ಅನ್ನೋದು ಯಾವುದು, ಎಲ್ಲಿ ಹೆಚ್ಚು ಮಾಡಿಕೊಡ್ತೀರ? ಸವದತ್ತಿಯಲ್ಲಿ ಅತಿ ಹೆಚ್ಚು ಮಾಡ್ತೀವಿ ಅಂತ ನೀವೆಲ್ಲ ಪ್ರಮಾಣ ವಿಶ್ವಾಸ ವ್ಯಕ್ತ ಮಾಡಬೇಕು. ಸೊ ಖಂಡಿತವಾಗಿ ಈ ಕಾಂಗ್ರೆಸ್ಸಿನ ಭದ್ರಕೋಟೆ ಹೆಚ್ಚು ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷಕ್ಕೆ ತಾವು ಕೊಡಬೇಕು. ಕಾಂಗ್ರೆಸ್ಸಿನ
ಸರ್ಕಾರ ಬಂದಿದೆ ಅಂತಂದ್ರೆ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ತಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ವಂದನೆಗಳು. ಜೊತೆಯಲ್ಲಿ ಮಾಧ್ಯಮದ ಎಲ್ಲ ನನ್ನ ಸಹೋದರರೇ, ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಇಲ್ಲಿ ಆತ್ಮೀಯವಾದಂತ ಒಂದು ಸ್ವಾಗತವನ್ನ ಮಾಡ್ತಾ, ಪ್ರಸ್ತುತ ಮುಂಬರುವಂತ ಲೋಕಸಭಾ ಚುನಾವಣೆ ಬೆಳಗಾವಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದಂತ ಜಿಲ್ಲೆ ಬೆಳಗಾವಿ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಜಿಲ್ಲೆ ಬೆಳಗಾವಿ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ ಬ್ರಿಟಿಷರ ವಿರುದ್ಧ ತೊಡೆ ತಟ್ಟಿ ಎದೆಯೊಡ್ಡಿ ನಿಂತಂತ ವೀರ ಶೂರರ ಜಿಲ್ಲೆ ಯಾವುದಾದ್ರೂ ಇದ್ರೆ, ಗಂಡು ಮೆಟ್ಟಿದ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ಬೆಳಗಾವಿ ಜಿಲ್ಲೆ. ಇವತ್ತು ಇಂಥ ಜಿಲ್ಲೆಗೆ ಲೋಕಸಭಾ ಚುನಾವಣೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಅಂದ್ರೆ ಒಂದು ಬದ್ಧತೆ. ಅವತ್ತು ನಾವು ಕೊಟ್ಟಂತ ಭಾಷೆಯನ್ನು ಉಳಿಸಿಕೊಂಡು 5 ಗ್ಯಾರಂಟಿಗಳನ್ನ, ಅಭಿವೃದ್ಧಿಯ ಜೊತೆಗೆ 5 ಗ್ಯಾರಂಟಿಗಳನ್ನ ತಮ್ಮ ಮನೆ ಬಾಗಿಲಿಗೆ ತೆಗೆದುಕೊಂಡು ಬಂದ್ವಿ. ಆ 5 ಗ್ಯಾರಂಟಿಗಳಲ್ಲಿ ಇವತ್ತು ಅತ್ಯಂತ ಜನಪ್ರಿಯ ಗ್ಯಾರಂಟಿ ಯಾವುದಾದ್ರೂ ಇದ್ರೆ ಅದು ಗೃಹಲಕ್ಷ್ಮಿ. ಬೆಳಗಾವಿ ಜಿಲ್ಲೆಗೆ ಅವರ ಸೇವೆ, ಅವರ ಕೊಡುಗೆ ಏನಾದ್ರೂ ಇದ್ರೆ ಹೇಳಿ. ಬಿಜೆಪಿ ಪಕ್ಷದವರು ಎಲ್ಲ ಅಧಿಕಾರವನ್ನು ಅವರಿಗೆ ಕೊಟ್ಟರು. 2 ಬಾರಿ ಕ್ಯಾಬಿನೆಟ್ ಮಂತ್ರಿ, ಒಮ್ಮೆ ಸಭಾಧ್ಯಕ್ಷ, ಸಭಾಪತಿಗಳು, ಒಮ್ಮೆ ರಾಜ್ಯದ ಪಕ್ಷದ.
ಹೆಬ್ಬಾಳ್ಕರ್ ಅವರು ಹೊರಗಡೆಯವರು ಬೇಕಾ ಒಳಗಡೆಯವರು ಬೇಕಾ ಅಂತ ಕೇಳ್ತಾ ಇದ್ದಾರೆ. ಅವರು ಮಗ ಬೇಕಾ ಬೀಗರು ಬೇಕಾ ಅಂತ ಕೇಳ್ತಾ ಇದ್ದಾರೆ. ಆಯ್ಕೆ ನಿಮ್ಮದು, ತೀರ್ಮಾನ ನಿಮ್ಮದು.
ನಿಮ್ಮ ಹಸ್ತದಲ್ಲಿ ನಿಮ್ಮ ಜವಾಬ್ದಾರಿ ಇವತ್ತು ಇದೆ. ಒಂದು ಮಾತು ಹೇಳಿದ್ರು, ಅವರ ಸಾಧನೆ ಏನು ಅಂತ ಅನೇಕ ಸಾಧನೆಗಳನ್ನ ಹೇಳ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಕಳೆದ 3 ವರ್ಷ ನಾವೆಲ್ಲ ಕೊರೋನಲ್ಲಿ ನಾವು ತತ್ತರಿಸ್ತಾ ಇದ್ದೇವೆ. ಬಿಡಿ, ಅವರು ನಮಗೆ ಏನ್ ಕೊಟ್ಟರು ಏನ್ ಬಿಟ್ರು ಬೇರೆ ವಿಚಾರ. ಮಹದಾಯಿ ವಿಚಾರದಲ್ಲಿ ನಮಗೆ ಅನುಮತಿ ಕೊಡಕ್ಕಾಗ್ಲಿಲ್ಲ, ಬಡತನಕ್ಕೆ ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡಕ್ಕಾಗ್ಲಿಲ್ಲ, ರೈತರುಗಳ ಆದಾಯ ದುಪ್ಪಟ್ಟು ಮಾಡಕ್ಕಾಗ್ಲಿಲ್ಲ. ನಮ್ಮ PM Ashok ಹೇಳ್ದಂಗೆ ನಿಮ್ಮ ಅಕೌಂಟ್ಗೆ ಯಾರು 15 ಲಕ್ಷ ರೂಪಾಯಿ ಬರಲಿಲ್ಲ.
ಮಹಾರಾಜರಿಗೆ ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಕಾಂಗ್ರೆಸ್ ಅವಮಾನವನ್ನ ಮಾಡಿದ್ರು. ಕಾಂಗ್ರೆಸ್ ಅವಮಾನವನ್ನ ಮಾಡಿದ್ರು. ಇದು ಎಂತ ಹಸಿ ಸುಳ್ಳು ನೋಡಿ, ಹಸಿ ಸುಳ್ಳು. ಶಿವಾಜಿ ಮಹಾರಾಜರವರಿಗೆ ಕಾಂಗ್ರೆಸ್ ಪಕ್ಷ ಅತ್ಯಂತ ಗೌರವದಿಂದ ಕಾಣುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ. ಸಂಗೊಳ್ಳಿ ರಾಯಣ್ಣವರು ಪ್ರಾಧಿಕಾರ ಮಾಡಿದ್ದು ನಾವು. ಯಾವುದೇ ದೇವಸ್ಥಾನ, ಎಲ್ಲಮ್ಮನ ದೇವಸ್ಥಾನ, ಅದರ ಅಭಿವೃದ್ಧಿಗೆ ಪ್ರಾಧಿಕಾರ ಮಾಡ್ತೇವೆ ಅಂತೇಳಿ ಘೋಷಣೆ ಮಾಡಿದವರು ನಾವು. ಅಫ್ಕೋರ್ಸ್ ವಿಶ್ವಾಸ್ ವೈದ್ಯರು ಕೂಡ ಅದನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನನಗೆ ಹೇಳಿದ್ರು. ಅದಕ್ಕೋಸ್ಕರ ಈ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಎಲ್ಲಮ್ಮನವರ ದೇವಸ್ಥಾನದ ಆ ಪ್ರಾಧಿಕಾರವನ್ನು ಮಾಡಿ ಆ ದೇವಸ್ಥಾನದ ಅಭಿವೃದ್ಧಿಯನ್ನ ಮಾಡ್ತೇವೆ. ಯಾಕಂತಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಎಲ್ಲಮ್ಮನ ದೇವಸ್ಥಾನಕ್ಕೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ 10 ವರ್ಷಗಳಾಯಿತು. ಈ 10 ವರ್ಷಗಳಲ್ಲಿ.